ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ನೇಹಾ ಅವರ ಒಂದು ಕೊಲೆಗೆ ಖಂಡಿಸಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಆ ಪ್ರತಿಭಟನೆಯಲ್ಲಿ ಸುಮಾರು ಸಾವಿರಾರು ಜನ ಸೇರಿದ್ರು. ಈ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನಾವು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತೀವಿ. ಆದರೆ ನಿನ್ನೆ ಕೆಲವು ಕಿಡಿಗೇಡಿಗಳು ನಮ್ಮ ಬೀದರ್ ನಗರದಲ್ಲಿ ಅಶಾಂತಿ ಆಗಂತ ಒಂದು ದಲಿತ ಗೃಹ ಮಂತ್ರಿಯಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಒಂದು ವೈಯಕ್ತಿಕವಾದ ಟೀಕೆ ಟಿಪ್ಪಣಿ ಮಾಡಿರ್ತಕ್ಕಂಥ ಆ ನಾಲಾಯಕನ ವಿರುದ್ಧ ನಾಳೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಹತ್ತಿರ, ಅಂದ್ರೆ ಇದೇ ಜಾಗದಿಂದ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಒಂದು ಉಗ್ರವಾದ ಹೋರಾಟ ಮಾಡ್ಬೇಕಂತ ಹೇಳಿ ಎಲ್ಲಾ ದಲಿತ ಸಂಘಟನೆಗಳಿಂದ ಇವತ್ತು ನಾವೇನಪ್ಪಾ ಅಂದ್ರೆ ತೀರ್ಮಾನ ಮಾಡಿದ್ವಿ. ಈ ತೀರ್ಮಾನ ಮಾಡಿರೋ ಮುಖ್ಯ ಉದ್ದೇಶನೇ ಸರ್ಕಾರಕ್ಕೆ ನಾವು ಯಾವಾಗಲೂ ನೇರವಾಗಿ ಧಿಕ್ಕಾರ ಮಾಡಂತದ್ದು ನಮ್ಮ ಪ್ರಜಾಪ್ರಭುತ್ವದ ಒಂದು ಶಕ್ತಿ, ನಮ್ಮ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ. ಆದ್ರೆ ನಿನ್ನೆ ದಲಿತ ಒಬ್ಬ ಮುಖ್ಯಮಂತ್ರಿ, ದಲಿತ ಒಬ್ಬ ಗೃಹ ಮಂತ್ರಿ ಅನ್ನೋದು ಲೆಕ್ಕಕ್ಕೆ ಹಾಕ್ಲಾರ್ದೇನೆ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಮಾನ್ಯ ಜಿ ಪರಮೇಶ್ವರ್ ಸಾಹೇಬರಿಗೆ ಒಂದು ಟೀಕೆ ಟಿಪ್ಪಣಿ ಮಾಡಿರ್ತಕ್ಕಂಥ ನಗರದ ವಿರೂಪಾಕ್ಷ ಎನ್ನುವ ಒಬ್ಬ ವ್ಯಕ್ತಿಯ ವಿರುದ್ಧ ನಾಳೆ ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ನಾನು ಮಾಧ್ಯಮ ಮಿತ್ರರ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತೀನಿ, ಆದಷ್ಟು ಜನ ಸೇರಿ ಅವನಿಗೆ ಒಂದು ತಕ್ಕ ಪಾಠ ಕಲಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ. ಮತ್ತೆ ಏನೋ ಕೊಲೆ ಆಗಿದೆಯೋ ನೇಹಾ ಎನ್ನುವ ಒಂದು ಯುವತಿಯ ಕೊಲೆ ಆಗಿರ್ತಕ್ಕಂಥ ಆ ಮುಸ್ಲಿಂ ಯುವಕನನ್ನು ಕೂಡ ಕೂಡಲೇ ಜಲ್ಲಿಗೇರಿಸ್ಬೇಕಂತ ಹೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಈಗಾಗಲೇ ನಾವು ಮತ್ತೆ ನಮ್ಮ ಆರ್ ಪಿ ಐ ಪಕ್ಷದ ರಾಜ್ಯಾಧ್ಯಕ್ಷರಾದ ಮಹೇಶ್ ಗೋರ್ನಾಳ್ಕರ್ ಅವರು ಮತ್ತೆ ಸುಮಾರು ದಲಿತ ಸಂಘಟನೆಯವರು ಸೇರ್ಕೊಂಡು ಆ ಒಂದು ಕೊಲೆಯನ್ನ ಖಂಡಿಸಿ ಆ ಏನು ಪಾಪಿ ಇದಾನೋ ಅವನ್ನ ಕೂಡಲೇ ಅವನು ಬಂಧಿಸಬೇಕು, ಕೂಡಲೇ ಕಠಿಣ ಶಿಕ್ಷೆ ಅನ್ನೋದಕ್ಕಿಂತ ಗಲ್ಲು ಶಿಕ್ಷೆ ಸೇರಿಸ್ಬೇಕಂತ ಹೇಳಿ ನಾವು ಒಂದು ನಿನ್ನೆ ಪತ್ರಿಕೆ ಮುಖಾಂತರ ಎಲ್ಲರಿಗೂ ಒಂದು ಮನವಿ ಮಾಡಿದ್ವಿ, ಸರ್ಕಾರಕ್ಕೆ ಒತ್ತಾಯ ಹೇರಿದ್ವಿ. ಅಂತದ್ರಲ್ಲಿ ಒಬ್ಬ ದಲಿತ ಗೃಹ ಮಂತ್ರಿಯನ್ನ ಏಕಾಏಕಿಯಾಗಿ ಅವನು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ತಾವು ನೋಡ್ಬೇಕು, ಎಷ್ಟು ಅವನು ಕೊಳಚು ಮನಸ್ಸಿದೆ ಅಂತ ಹೇಳಿ ಅದ್ರಲ್ಲಿ ಕಾಣಿಸ್ತಾ ಇದೆ. ಸೊ ಅವನನ್ನ ಖಂಡಿಸಿ ನಾಳೆ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಎಲ್ಲರೂ ಬಂದು ಈ ಒಂದು ಕೆಲ ಕೇವಲ ದಲಿತ ಸಂಘಟನೆ ಅಂತಲ್ಲ, ಇಡೀ ದಲಿತ ಸಮುದಾಯದೇ ಒಂದು ನಾಚಿಕೆಗೇಡಿನ ಸಂಗತಿಯಾಗಿ ಅವನು ಮಾತಾಡಿದ್ದಾನೆ. ಎಲ್ಲರೂ ಸೇರಿ ನಾವು ಬಹಿಷ್ಕಾರ ಹಾಕ್ಬೇಕಂತ ಹೇಳಿ ನಾನು ಮತ್ತೆ ಅವನ ಮೇಲೆ ಅಟ್ರಾಸಿಟಿ ಆಕ್ಟ್ ಅಲ್ಲೂ ಕೇಸ್ ಮಾಡ್ಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೋರಾಟದ ಮುಖಾಂತರ ಎಚ್ಚರಿಕೆ ತೋರಿಸ್ಬೇಕಂತ ಹೇಳಿ ನಾ ಈ ಒಂದು ಮುಖಾಂತರ ತಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೇನೆ ಮತ್ತೆ ಖಂಡಿಸ್ತೇನೆ. ನಾಳೆ ಹನ್ನೊಂದು ಗಂಟೆಗೆ ಹೋರಾಟ ಪ್ರಾರಂಭವಾಗ್ತದೆ, ಆದಷ್ಟು ಜನ ಸೇರ್ಬೇಕಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡ್ತೇನೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
ಸರಿ.
ವರ್ತುಲ ಹತ್ರ ಏನು ನೇಹ ಹಿರೇಮಠ ಅಂತಕ್ಕಂಥ ಹುಬ್ಬಳ್ಳಿಯಲ್ಲಿ ಏನು ಕೊಲೆಯನ್ನು ಆಗಿತ್ತು. ಕೊಲೆಯನ್ನು ಖಂಡಿಸಿ ಕೆಲವು ಸಂಘಟನೆದವರು ಮತ್ತು ಸಮಾಜ ಚಿಂತಕರು ಸೇರ್ಕೊಂಡು ಏನೋ ಹೋರಾಟ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಏನು ಒಬ್ಬ ಕಾನೂನಿನ ಬಗ್ಗೆನೇ ನಾಲೆಜ್ ಇಲ್ದ ಇಲ್ದೇ ಇರ್ತಕ್ಕಂಥವ್ರು, ವಿರೂಪಾಕ್ಷ ಗಾದಗಿ ಅಂತಕ್ಕಂಥವ್ರು ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾದಂತ ಜಿ ಪರಮೇಶ್ವರ್ ಬಗ್ಗೆ ಒಂದು ನೀಚವಾದಂತ ಮಾತಾಡ್ತಕ್ಕಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಆ ಒಂದು ಪ್ರಯತ್ನದಿಂದ ಇಡೀ ನಮ್ಮ ಆ, ಸಮಾಜಕ್ಕೆ ಒಂದು ನೋವಿನ ಸಂಗತಿ ತಂದಿದೆ ಇವತ್ತಿನ ದಿವಸ. ಯಾಕಂತಂದ್ರೆ ಏನವ್ರು ಮಾತಾಡಿದ್ದಾರೆ, ನೇಹ ಹಿರೇಮಠ ಆದಂತ ಕೊಲೆಯಲ್ಲಿ ನಮಗೂ ಕೂಡ ನೋವಿದೆ. ಅವರಿಗೆ ಅತ್ಯಾಚಾರ ಮಾಡಿರ್ಬೋದು, ಅವರಿಗೆ ಮರ್ಡರ್ ಮಾಡಿದಂತ ವ್ಯಕ್ತಿಗೆ ಅವ್ರಿಗೆ ಕೂಡ ಕಾನೂನಿಕವಾಗಿ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಗಲ್ಲಿಗೇರ್ಸಬೇಕಂತ ಹೋರಾಟ ನಾವು ಕೂಡ ಮಾಡ್ತೀವಿ. ಆದ್ರೆ ಈ ವಿರೂಪಾಕ್ಷ ಗಾದಗಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ನೇರವಾಗಿ ನಮ್ಮ ಸಮುದಾಯದ ಮೇಲೆ ಮತ್ತೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಮೇಲೆ ಏನು ವೈಯಕ್ತಿಕವಾದಂತ ಕೆಲವು ನುಡಿಗಳನ್ನು, ಪದಗಳನ್ನು ಬಳಕೆ ಮಾಡಿದ್ದಾರೆ. ಅದನ್ನು ಖಂಡಿಸಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೀದರ್ ನಗರದ ದಲಿತ ಕೆಲವು ಗೆಳೆಯರ ಸಂಘಟನೆಗಳ ವತಿಯಿಂದ ಉಗ್ರವಾದ ಹೋರಾಟ ಹಮ್ಮಿಕೊಂಡಿದ್ದೇವೆ. ನಾಳೆ ಬೆಳಗ್ಗೆ ಆ ಒಂದು ವ್ಯಕ್ತಿಗೆ ಕಾರ್ಮಿಕ ಶಿಕ್ಷೆವಾಗಬೇಕು, ಮತ್ತೆ ಅವನ ಮೇಲೆ ಕಠಿ- ಅವನಿಗೆ ಜೈಲು ಶಿಕ್ಷೆ ಆಗಬೇಕು. ಮುಂದೆ ಬರ್ತಾ ದಿನಗಳಲ್ಲಿ ಯಾವುದೇ ರೀತಿಯಾದಂತ ಒಬ್ಬ ಆ, ವ್ಯಕ್ತಿ ನಮ್ಮ ಸಮುದಾಯದ ಮೇಲೆ ಆ ತರ ಮಾತಾಡಬಾರ್ದು ಅಂತ ಹೇಳಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಹೋರಾಟ ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ಎಲ್ಲ ಸಮಾಜ ಚಿಂತಕರು, ದಲಿತ ಬಾಂಧವರು, ಅಣ್ಣ ತಮ್ಮಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟ ಯಶಸ್ವಿ ಮಾಡ್ಬೇಕಂತ ಹೇಳಿ ಕೇಳಿಕೊಳ್ತೇನೆ. ನನ್ನ ರಾಹುಲ್ ಡಾಂಗೆ ಅಂತ ಹೇಳಿ ಬೀದರಿಂದ.